ನಮ್ಮೆಲ್ಲರ ಹಕ್ಕು. ಆ ಮತದಾನ ಮಾಡೋದ್ರಲ್ಲಿ ಯಾರನ್ನೂ ತಪ್ಪಿಸ್ಕೊಳ್ಬೇಡಿ. ಇದು ನಮ್ಮ ಹಕ್ಕು. ಯೋಚನೆ ಮಾಡಿ ಮತದಾನ ಮಾಡಿ. ದೇಶಕ್ಕೆ ಒಳ್ಳೆಯದಾಗಬೇಕು, ಅದನ್ನು ಯೋಚನೆ ಮಾಡಿ ಮತದಾನ ಮಾಡಿ. ಅಷ್ಟೇ ನನ್ನ ಆಸೆ.
ತುಂಬ ಜನ ವೀಕೆಂಡ್ ಬಂತು ಅಂತ ಹೊರಟು ಬಿಡ್ತಾರೆ ಬೆಂಗಳೂರು ಬಿಟ್ಟು. ಯೂತ್ಸ್ ಎಲ್ಲ ಮುಂದೆ ಬರ್ತಾ ಇಲ್ಲ, ಫಸ್ಟ್ ಟೈಮ್ ವೋಟರ್ಸ್ ಎಲ್ಲ.
ಇಲ್ಲ, ಬಂದು ಹಾಕಿಬಿಟ್ಟು ಆಮೇಲೆ ಬೇಕಾದರೆ ಎಲ್ಲಿ ಬೇಕಾದರೂ ಹೋಗ್ಬೋದು. ಬಟ್ ಮತ ಹಾಕೋದು ಮಾತ್ರ ತಪ್ಪಿಸ್ಕೊಳ್ಬೇಡಿ ದಯವಿಟ್ಟು, ನನ್ನ ರಿಕ್ವೆಸ್ಟ್. ಯಾಕೆಂದರೆ ಮತ ತುಂಬ ಬೆಲೆ ಬಾಳುವಂಥದ್ದು. ಅದಕ್ಕೆಷ್ಟು ಬೆಲೆ ಅಂತ ಅಂದರೆ ನಮ್ಗಳಿಗೆ ಗೊತ್ತಾಗಬೇಕು. ಆದ್ದರಿಂದ ಯಾರು ತಪ್ಪಿಸ್ಕೊಳ್ಬೇಡಿ, ದಯವಿಟ್ಟು ಮತ ಮಾಡಿ. Thank you.
Thank you madam, thank you.
ನಮ್ಮ
Madam, voting ಒಂದು ತೋರಿಸಿ ಮೇಡಮ್.
ತೋರಿಸಿ ಮೇಡಮ್.
ಇಲ್ಲಿ ಬರ್ತಿದ್ರು
ಹಾಗೆ
ಅಪ್ರಮೇಯ.
car. Second ಟೈಮಾ?
ಇಲ್ಲ, ಫಸ್ಟ್ ಟೈಮ್.
ಫಸ್ಟ್ ಟೈಮಾ?
ಹೌದು.